ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಷಯ KSRTC ಕಾರ್ಮಿಕರ ಸಮಸ್ಯೆಗಳು, ಸೌಲಭ್ಯಗಳು ಮತ್ತು ಸುತ್ತೋಲೆಗಳು, ನಮ್ಮ ಹಕ್ಕುಗಳು ಮತ್ತು ವೇತನ ಪರಿಷ್ಕರಣೆ ಕುರಿತು ಬೇಡಿಕೆಗಳು ಇದರ ಬಗ್ಗೆ ಇರುತ್ತದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಸಾವಿರಾರು ಜನರಿಗೆ ಉದ್ಯೋಗ ನೀಡುವ ದೊಡ್ಡ ಸಂಸ್ಥೆಯಾಗಿದೆ. ಆದರೆ ಈ ಸಂಸ್ಥೆಯಲ್ಲಿ ಇರುವ ಚಾಲಕರು, ನಿರ್ವಾಹಕರು ಮತ್ತು ತಾಂತ್ರಿಕ ಸಿಬ್ಬಂದಿ, ಇತರೆ ಸಿಬ್ಬಂದಿ, ಅನೇಕ ಕೆಲಸಗಾರರು ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. KSRTC ಸಾರಿಗೆ ನೌಕರರ ಸಮಸ್ಯೆಗಳು: ವೇತನ ವಿಳಂಬ, ಕಡಿಮೆ ವೇತನ, ಹೆಚ್ಚಾದ ಕರ್ತವ್ಯದ ಸಮಯ, ಗಳಿಕೆ ರಜೆ ನಗದೀಕರಣ ವಿಳಂಬ, ವೈದ್ಯಕೀಯ ಸೌಲಭ್ಯದ ಕೊರತೆ, ಕಡಿಮೆ ಪಿಂಚಣಿ, ಉಪದಾನ ಮತ್ತು ಗಳಿಕೆ ರಜೆ ನಗದೀಕರಣ ಪಾವತಿಗೆ ವರ್ಷಾನುಗಟ್ಟಲೆ ಕಾಯಬೇಕು, ಸಾರ್ವಜನಿಕರಿಂದ ನಡೆಯುವ ದೌರ್ಜನ್ಯ, ಹಲ್ಲೆ ಒಳಪಡುವ ಸಂದರ್ಭಗಳು, ESI ಸೌಲಭ್ಯವಿರುವುದಿಲ್ಲ, ರಜೆ ಸೌಲಭ್ಯಕ್ಕಾಗಿ ಅಧಿಕಾರಿಗಳ ಕಿರುಕುಳ, ಸಣ್ಣ ಪುಟ್ಟ ತಪ್ಪುಗಳಿಗೆ ಶಿಕ್ಷಣ ಕೊಡುವ, ಕಠಿಣ ಶಿಕ್ಷೆ ನೀಡುವ ತಾಪತ್ರಯ. ನೌಕರರು ಆರೋಗ್ಯ ಸರಿ ಇಲ್ಲದಿದ್ದ ಪಕ್ಷದಲ್ಲಿ ರಜೆ ಮಂಜೂರಾತಿಗೆ ಸತಾಯಿಸುವುದುಂಟು. ಮೇಲಿನ ಅಧಿಕಾರಿಗಳು ರಜೆ ಮಂಜೂರಾತಿಗಾಗಿ ಹೀಗೆ ಮಾಡುವುದರಿಂದ ಆತನು ನಿರಾಶೆ ಹೊಂದಿ ಗೈರಾಜರಿ ಬೀಳುತ್ತಾನೆ. ಇದರಿಂದ ಕೇವಲ ತನಗೆ ಅಲ್ಲದೆ ಸಂಸ್ಥೆಗೆ, ಸಾರ್ವಜನಿಕ ಪ್ರಯಾಣಿಕರಿಗೆ ತೊಂದರೆಯಾಗುವುದಲ್ಲದೆ ಆತನ ಗೈರಾಜರಿಯು ಉಪದಾನ ಸಹ ತೊಂದರೆಯಾಗುತ್ತದೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮಾನ್ಯತೆ ಪಡೆದ ಕಾರ್ಮಿಕ ಸಂಘದ ಪದಾಧಿಕಾರಿಗಳೊಂದಿಗೆ ಘಟಕ ಮಟ್ಟದಲ್ಲಿ ಘಟಕ ವ್ಯವಸ್ಥಾಪಕರು, ಮೇಲ್ವಿಚಾರಕ ಸಿಬ್ಬಂದಿ ಮತ್ತು ಮಾನ್ಯತೆ ಪಡೆದ ಸಂಘದ ಎರಡು ಪ್ರತಿನಿಧಿಯೊಂದಿಗೆ ಪ್ರತಿ ತಿಂಗಳು ಕುಂದುಕೊರತೆ ಸಭೆ ಜರುಗಿ ನೌಕರರ ಕುಂದುಕೊರತೆಗಳನ್ನು ಆಲಿಸುತ್ತದೆ. ಹಾಗೂ ವಿಭಾಗ ಮಟ್ಟದಲ್ಲಿ ವಿಭಾಗೀಯ ನಿಯಂತ್ರಣಾಧಿಕಾರಿಗಳ ಮಾಸಿಕ ಸಭೆ ಜರುಗಿಸಿ ಕಾರ್ಮಿಕರ ಕುಂದುಕೊರತೆಗಳನ್ನು ನಿವಾರಿಸುವುದಾಗಿರುತ್ತದೆ. ಇದರಲ್ಲಿ ಮಾನ್ಯತೆ ಪಡೆದ 5 ಸಿಬ್ಬಂದಿ ಪಾಲ್ಗೊಳ್ಳುತ್ತಾರೆ. ಪ್ರತಿಯೊಬ್ಬ ನೌಕರರು ಸಂಘದ ಪದಾಧಿಕಾರಿಗಳಿಗೆ ದೂರು ಸಲ್ಲಿಸಿ ಸಭೆಯಲ್ಲಿ ಕುಂದುಕೊರತೆಯನ್ನ ಬಗೆಹರಿಸಿಕೊಳ್ಳಬಹುದಾಗಿದೆ. ಈ ಸಭೆಯಲ್ಲಿ ಉತ್ಪಾದನಾ ಸಂಬಂಧಪಟ್ಟ ವಿಷಯಗಳನ್ನು ಸಹ ಚರ್ಚಿಸಲಾಗುತ್ತದೆ. ವಾಯುವ್ಯ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಕಚೇರಿಯ ಪತ್ರ ಸಂಖ್ಯೆ, ಕೇಂದ್ರ ಕಚೇರಿ ಹುಬ್ಬಳ್ಳಿ, ಕಾಯಿ 137, ದಿನಾಂಕ 25/5/2004ರಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗೊಳಪಟ್ಟದಲ್ಲಿ ನೌಕರರು ತಮ್ಮ ವೈದ್ಯಕೀಯ ಬಿಲ್ಲುಗಳ ಜೊತೆಗೆ ಚಿಕಿತ್ಸಾ ವೆಚ್ಚದ ಬಿಲ್ಲುಗಳನ್ನು, ಅರ್ಜಿ ಫಾರ್ಮ್ ಅನ್ನು, ತಮ್ಮ ಸಹಿ, ವೈದ್ಯರ ಸಹಿ ಮತ್ತು ಶೀಲು ಮತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಪಡೆದ ತುರ್ತು ಚಿಕಿತ್ಸೆ ವೈದ್ಯರ ಚಿಕಿತ್ಸಾ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತದೆ.
ಅದು ಅಲ್ಲದೆ ಖಾಸಗಿ ಆಸ್ಪತ್ರೆಗೆ ಒಳಪಟ್ಟಿದ್ದಕ್ಕೆ ಸೂಕ್ತ ಕಾರಣಗಳನ್ನು ನೀಡಬೇಕು. ಆ ವೈದ್ಯಕೀಯ ಬಿಲ್ ಜೊತೆಗೆ ಲಗತ್ತಿಸಬೇಕಾಗುತ್ತದೆ. ಇದರೊಂದಿಗೆ ಡಿಸ್ಚಾರ್ಜ್ ಕಾರ್ಡ್ ಲಗತ್ತಿಸಬೇಕು, ಆತನ ಮನವಿಯನ್ನು ಲಗತ್ತಿಸಬೇಕು, ವೈದ್ಯರ ಡಯಾಗ್ನೋಸ್ಟಿಕ್ ಪತ್ರ ಲಗತ್ತಿಸಬೇಕು, ಲ್ಯಾಬೊರೇಟರಿ ರಸೀದಿಗಳು ಮತ್ತು ಟೆಸ್ಟ್ಗಳ ರಿಪೋರ್ಟ್ಗಳನ್ನು ಸಲ್ಲಿಸಬೇಕು. ಒಂದು ವೇಳೆ ತಂದೆ ತಾಯಿಗಳ ಬಿಲ್ಲುಗಳನ್ನು ಸಲ್ಲಿಸುವುದಾದಲ್ಲಿ ತಂದೆ ತಾಯಿಗಳ ಅವಲಂಬಿತರ ಬಗ್ಗೆ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತದೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸುತ್ತೋಲೆ ಸಂಖ್ಯೆ 1, ಪತ್ರ ಸಂಖ್ಯೆ ಆಡಳಿತ ರೂಲ್ಸ್ 544, ದಿನಾಂಕ 2-4-1980ರ ಅನ್ವಯ ಬಿಲ್ಲುಗಳ 3 ವರ್ಷದೊಳಗೆ ಮರುಪಾವತಿ ಮಾಡಲು ವಿಳಂಬವಾದರೆ ವಿಭಾಗ ಮುಖ್ಯಸ್ಥರು, ಕಾರ್ಯವ್ಯವಸ್ಥಾಪಕರು ಅಂತ ಬಿಲ್ಲುಗಳ ವಿಳಂಬ ಮನ್ನಾ ಮಾಡುವ ಅಧಿಕಾರ ಪ್ರತ್ಯಯ ಯೋಜನೆ ನೀಡಲಾಗಿದೆ. ನೌಕರರು ಸೂಕ್ತ ಕಾರಣ ನೀಡಿ ತನ್ನ ವಿಳಂಬದ ಬಿಲ್ಲನ್ನು ಮರುಪಾವತಿ ಮಾಡಿಕೊಳ್ಳಬಹುದು. ಸುತ್ತೋಲೆ ಸಂಖ್ಯೆ 651 4/6/1986ರಲ್ಲಿ ಹೊರಡಿಸಿದ ಈ ಪತ್ರವು ಅಪಘಾತಗೊಂಡು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಲ್ಲಿ ನೌಕರರ ಪೂರ್ಣ ಬಿಲ್ಲನ್ನು ಮರುಪಾವತಿಗೆ ಅವಕಾಶವಿರುತ್ತದೆ. ಸಂಸ್ಥೆಯ ಸುತ್ತೋಲೆ 1260 ದಿನಾಂಕ 2-12-2001ರಲ್ಲಿ ಹೊರಡಿಸಿದ ಸುತ್ತೋಲೆಯು ಸಣ್ಣ ಪುಟ್ಟ ಕಾಯಿಲೆಗಳಿಗೆ, ವೈಯಕ್ತಿಕ ಅನಾರೋಗ್ಯ ಕಾಯಿಲೆಗಾಗಿ ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯಲು ವಿಭಾಗ ಮುಖ್ಯಸ್ಥರು, ಕಾರ್ಯ ವ್ಯವಸ್ಥಾಪಕರು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ರೂಪಾಯಿ 5,000 ವೈದ್ಯಕೀಯ ಮುಂಗಡ ನೀಡುವ ಅಧಿಕಾರ ಪ್ರತ್ಯಯೋಜನೆ ನೀಡಲಾಗಿದೆ. ಅದು ಅಲ್ಲದೆ ಗಂಭೀರ ಕಾಯಿಲೆಗಳಾದ ಮಿದುಳು, ಕಿಡ್ನಿ, ಹೃದಯ ಹಾಗೂ ಕ್ಯಾನ್ಸರ್ ಇತ್ಯಾದಿಗಳಿಗೆ ವಿಭಾಗ ಮುಖ್ಯಸ್ಥರು, ಕಾರ್ಯವ್ಯವಸ್ಥಾಪಕರು 10,000ವರೆಗೆ ವೈದ್ಯಕೀಯ ಮುಂಗಡವನ್ನು ನೀಡಬಹುದಾಗಿರುತ್ತದೆ. ನಂತರದ ವೈದ್ಯಕೀಯ ಬಿಲ್ಲುಗಳ ಮುಂಗಡಕ್ಕಾಗಿ ಕೇಂದ್ರ ಕಚೇರಿಗೆ ಕಳಿಸಬೇಕಾಗುತ್ತದೆ. ರಾಜ್ಯ ರಸ್ತೆ ಸಾರಿಗೆ ನೌಕರರು ಸಿಬ್ಬಂದಿಯಂತೆ ಸರಿಸಮಾನ ವೇತನಕ್ಕೆ ಒತ್ತಾಯಿಸುತ್ತಿದ್ದರೆ, ಇತ್ತ ಸರ್ಕಾರಿ ನೌಕರರು ಸಹ ಬೇರೆ ರಾಜ್ಯಕ್ಕೆ ಹೋಲಿಸಿದರೆ ಕಡಿಮೆ ವೇತನ ಇದೆ. ಕೇಂದ್ರ ಮಾದರಿಯ ವೇತನ ಜಾರಿ ಮಾಡಲು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಷಡಕ್ಷರಿ ಒತ್ತಾಯಿಸುತ್ತಿದ್ದಾರೆ ಮತ್ತು ನಗದು ರಹಿತ ಆರೋಗ್ಯ ಯೋಜನೆ ಜಾರಿ ಮಾಡಲು ಒತ್ತಾಯಿಸಿದ್ದಾರೆ. ಆದ್ದರಿಂದ ಸರ್ಕಾರಿ ಸಿಬ್ಬಂದಿಗಳು ಕೇಂದ್ರ ಸರ್ಕಾರದ ಮಾದರಿಯ ವೇತನ ಹೆಚ್ಚಳಕ್ಕೆ ಕೇಳುತ್ತಿರುವಾಗ ನಮ್ಮ ಸಾರಿಗೆ ನೌಕರರಿಗೆ ರಾಜ್ಯ ಸರ್ಕಾರಿ ಸರಿಸಮಾನ ವೇತನ ನೀಡುವ ಬಗ್ಗೆ ಘೋಷಣೆ ಮಾಡಬೇಕು. ಇದರಿಂದ 1,30,000 ಕುಟುಂಬಗಳು ಬದುಕುತ್ತವೆ. ಸರ್ಕಾರವು ಪ್ರಣಾಳಿಕೆಯಲ್ಲಿ ತಿಳಿಸಿದ ಹಾಗೆ ನಡೆದುಕೊಂಡಂತಾಗುವುದು. ಆದ್ದರಿಂದ ಸರ್ಕಾರ ಈ ಕೂಡಲೇ ಘೋಷಣೆ ಮಾಡಬೇಕು. ಕೆಎಸ್ಆರ್ಟಿಸಿ ಕಾರ್ಮಿಕರ ಭವಿಷ್ಯ, ಮುಂದಿನ ಹೆಜ್ಜೆಗಳು, ಸರ್ಕಾರದ ಪ್ರತಿಕ್ರಿಯೆ, ಕಾರ್ಮಿಕರ ಹಕ್ಕುಗಳು ಮತ್ತು ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ಮತ್ತು ವೇತನ ಪರಿಷ್ಕರಣೆ. ಭವಿಷ್ಯಕ್ಕಾಗಿ ನಾವು ಏನು ಮಾಡಬಹುದು? ಸರ್ಕಾರದ ಈ ಸಮಸ್ಯೆಗಳನ್ನು ಪರಿಗಣಿಸಿ ಸೂಕ್ತ ಪರಿಹಾರ ನೀಡಬೇಕಾಗಿದೆ. ಕಾರ್ಮಿಕರೇ ಒಗ್ಗಟ್ಟೆ ನಮ್ಮ ಭವಿಷ್ಯವನ್ನು ಬದಲಾಯಿಸಬಹುದು. ನಿಮ್ಮ ಅಭಿಪ್ರಾಯವೇನು? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನನ್ನ ಚಾನಲ್ ಅಂಕುಶ್ ಟೆಕ್ನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.